I guess ನಾನು ಡಾನ್ಸ್ ಕ್ಲಾಸಿಗೆ ಹೋಗ್ತಿದ್ದೆ, ಸೊ ಡಾನ್ಸ್ ಶೋಸ್ ಕೊಡ್ತಿದ್ದೆ. ಅಲ್ಲಿ ಒಬ್ಬರು ಡೈರೆಕ್ಟರ್ ಬಂದ್ಬಿಟ್ಟು ಗೆಸ್ಟ್ ಆಗಿ ಬಂದಿದ್ರು. ಸೊ ಅವರು ನನ್ನ ತಾಯಿನ ಕೇಳಿಬಿಟ್ಟು ಈ ಥರ ಒಂದು ಚಿಕ್ಕದೊಂದು ಪಾತ್ರ ಇದೆ ಸಂಜನಾ ಅಂತ, ಸೊ ಒಂದು ಫ್ಲ್ಯಾಶ್ ಬ್ಯಾಕ್ ಸೀನ್ ಥರ ಮಾಡಿಸ್ತೀರಾ ಅಂತಂದರು. ನನಗೆ ಐಡಿಯಾನೂ ಇರಲಿಲ್ಲ, ತುಂಬ ಚಿಕ್ಕವಳು ನಾನು ಅವಾಗ. ಬಟ್ ಆಡಿಷನ್ ಇರುತ್ತೆ ಬನ್ನಿ ಅಂತ ನೆಕ್ಸ್ಟ್ ಡೇ ಕರೆಸಿದ್ರು. ನಾನು ಆ್ಯಕ್ಚುಲಿ ನನಗೆ ಡೈಲಾಗ್ ಹೇಳೋಕ್ಕೂ ಬರ್ತಿರ್ಲಿಲ್ಲ, ಈ ಪೊಯಮ್ ಓದ್ದಾಗ ನೀಟಾಗಿ ಓದ್ಬಿಟ್ಟು ಇಳಿಸ್ಬಿಟ್ಟು ಬಂದ್ಬಿಟ್ಟೆ. ಬಟ್ ಅವರು ವಾಸ್ ಲೈಕ್ ಓಕೆ ಎಲ್ಲ ಮಾಡ್ತಾಳೆ, ಹೇಳ್ಕೊಟ್ರೆ ಮಾಡ್ತಾಳೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ರು. I guess 2 ಡೇಸ್ಗೆ ನನಗೆ ಶೂಟಿಂಗ್ ಇತ್ತು. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿತ್ತು.
ಆರ್ಟಿಸ್ಟ್ ಆಗಬೇಕು ಅಂತ ಅನ್ಕೊಂಡಿದ್ರ?
ನೋ, nothing, ನೋ, ನೆವರ್.
ಅನ್ಕೊಂಡೇ ಇರಲಿಲ್ಲ, ಒಂದು imagination ಕೂಡ ಇರಲಿಲ್ವಾ? ಕಾದಂಬರಿ ನಂತರ ಮುಂದೆ ತುಂಬ ಸೀರಿಯಲ್ಗಳಲ್ಲಿ ನಟನೆ ಮಾಡಿದ್ರಿ. ಆ ಒಂದು ಜರ್ನಿ ಹೇಗಿತ್ತು? ಆ ನಂತರದಲ್ಲಿ ಅಗ್ನಿಸಾಕ್ಷಿಯ Anjali ಪಾತ್ರಕ್ಕೆ ಬಹಳಷ್ಟು ಮಹತ್ವ ಸಿಕ್ತು. ಈ ಜರ್ನಿ ಬಗ್ಗೆ ಹೇಳಿ.
ಅದಾದಮೇಲೆ it's like ಒಂದೊಂದೇ ಕಾಂಟ್ಯಾಕ್ಟ್ ಬೆಳೀತಾ ಹೋಯಿತು. ಕಾಲ್ ಮಾಡ್ತಿದ್ರು, ಆಡಿಷನ್ಸ್ಗೆ ಹೋಗ್ತಿದ್ದೆ ಬರ್ತಿದ್ದೆ. ಅದಾಗಿದ ತಕ್ಷಣ ನಾನು ಇಮಿಡಿಯೇಟ್ ಮಾಡಿತ್ತು ಶಿವಲೀಲಾಮೃತ, ಸುನಿಲ್ ಪುರಾಣಿಕ್ಸದು, I guess ಸುವರ್ಣದಲ್ಲಿ ಬರ್ತಿತ್ತು ಅನಿಸುತ್ತೆ. ಸೊ ಅದಾಗ್ತದಂಗೆ ಒಂದೊಂದೇ ಚಾನಲಲ್ಲಿ then Mahabharata ಮಾಡಿದೆ ಉದಯದಲ್ಲಿ. ಸೊ ಒಂದೊಂದೇ ಪ್ರಾಜೆಕ್ಟ್ ಮಾಡ್ತಾ ಹೋದೆ. ಸೊ ನಾನು ಸುವರ್ಣದಲ್ಲಿ ಮತ್ತೆ ಸರಸ್ವತಿ ಅಂತ ಒಂದು ಸೀರಿಯಲ್ ಬಂತು. ಅದು ಮಾಡ್ತಿದ್ದಾಗ ಇಮಿಡಿಯೇಟ್ ನನಗೆ ಝಿಯಲ್ಲಿ ಪುರುಷೋತ್ತಮ ಬಂತು. ಪುರುಷೋತ್ತಮ ಮಾಡುವಾಗ ನನಗೆ Agnisakshi ಬಂದಿತ್ತು. ಸೊ ಐಡಿಯಾ ಇರಲಿಲ್ಲ that Agnisakshi ಅಷ್ಟು ಒಳ್ಳೆ ಬ್ರೇಕ್ ಕೊಡುತ್ತೆ ನನಗೆ, ಇಲ್ಲ ಅಷ್ಟು ಬೂಮ್ ಆಗ್ಬೋದು ಆ ಪ್ರಾಜೆಕ್ಟು ಅಂತ. ಸೊ ETVನಲ್ಲಿ ನಾನು ವರ್ಕ್ ಮಾಡಬೇಕು ಅಂತ ನಮ್ಮ ತಾಯಿಗೆ ತುಂಬ ಆಸೆ ಇತ್ತು. ಸೊ ಅದು ಗಾಡ್ ಗ್ರೇಸೋ ಏನೋ ಗೊತ್ತಿಲ್ಲ ಏನು ಅಂತ I got a ಕಾಲ್. ಇನ್ನೊಂದು ಸೀರಿಯಲ್ ಮಾಡುವಾಗ I got a ಕಾಲ್, ಆಡಿಷನ್ಗೆ ಹೋದೆ. Then okay ಅಂತಂದರು. Then ಅಲ್ಲಿಂದ ನಂದು Agnisakshi ಜರ್ನಿ ಸ್ಟಾರ್ಟ್ ಆಗಿತ್ತು.
ಇವತ್ತು ಜನ ನಿಮ್ಮನ್ನ ಅಗ್ನಿಸಾಕ್ಷಿಯ Anjali ಅಂತಾನೆ ಗುರುತಿಸ್ತಾರೆ. ಆ ಪಾತ್ರದ ವಿಶೇಷ ಏನು?
I guess ಅದೊಂಥರ ಸ್ಟಾರ್ಟಿಂಗ್ ಒಂಥರ ತಂಗಿ ಬಬ್ಲಿ ಬಬ್ಲಿ ಥರ ಇತ್ತು. ಬಟ್ ಅದಾದಮೇಲೆ it had all the elements. ಒಂದೇ ಥರ ಅಂತ ಏನೂ ಸ್ಟಿಕ್ ಆಗಿಲ್ಲ. ಒಂಥರ ಡಿಟೆಕ್ಟಿವ್ ಆಗೋ ಇರ್ತದೆ, ಅಣ್ಣ ಅತ್ತಿಗೆ ಜೊತೆನೂ ಇರ್ತದೆ, ಅಪ್ಪ ಇಲ್ಲ ಅತ್ತಿಗೆದಿರು ಈ ಥರ ಇತ್ತು. ಒಂದು ಫ್ಯಾಮಿಲಿ ಬಾಂಡಿಂಗ್ ಅಂತ ತೋರಿಸ್ತು ಆ ಸೀರಿಯಲು. ಆ್ಯಂಡ್ ನಾನು enjoy ಮಾಡ್ತಿದ್ದೆ ನನ್ನ ವರ್ಕ್ನ ಆ ಸೀರಿಯಲ್ ಮಾಡುವಾಗ, because ನನಗೆ ಈ ನಾನು CID ತುಂಬ ನೋಡ್ತಿದ್ದೆ. ಸೊ ಆ ಥರ ಸೀನ್ಸ್ ಇಲ್ಲ, ಚೇಸಿಂಗ್ ಸೀನ್ಸ್ ಬರೋದು ಇಲ್ಲ ಏನಾದರೂ ಡಿಟೆಕ್ಟಿವ್ ಥರ ಕೆಲಸ ಮಾಡೋದು, ಆ ಥರ ಎಲ್ಲ ಸೀನ್ಸ್ ಇರೋದೆಲ್ಲ ನಂಗೆ ತುಂಬ enjoy ಮಾಡ್ಕೊಂಡು ನಾನು ಕೆಲಸ ಮಾಡ್ತಿದ್ದೆ. ಆ್ಯಂಡ್ ಜನನೂ ಅಷ್ಟೇ ತುಂಬ ಇಷ್ಟಪಡ್ತಾ ಹೋದರು ನನ್ನ ಕ್ಯಾರೆಕ್ಟರ್ನ. ಈಗಲೂ ಎಲ್ಲೇ ಹೋದ್ರೂ Anjali Anjali ಅಂತ ಕರೆ. ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಹೆಂಗಾಗಿತ್ತು ಅಂದರೆ, ನನ್ನ ಹೆಸರು ಸುಕೃತ ಅನ್ನೋದು ಮರ್ತೋಗಿ ಯಾರೋ ಸುಕೃತ ಅಂದರೂ ನಾನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ, Anjali ಇಮಿಡಿಯೇಟ್ ತಿರುಗಿ ನೋಡ್ತಿದ್ದೆ. ಸೊ ಹಂಗಾಗೋಗಿತ್ತು.
ಆ್ಯಕ್ಚುಲಿ ಸಕ್ಸಸ್ ಅಂದರೆ ಅದೇ ಅಲ್ವಾ, ಜನಕ್ಕೆ ಹತ್ರ ಆಗೋದು.
ಯಾ.
ನೀವೇನನ್ನು ಮಾಡ್ತಾ ಇದ್ದೀರಾ ಅದರಲ್ಲಿ ನಿಮ್ಮನ್ನು ಪರಿಪೂರ್ಣವಾಗಿ ಇನ್ವಾಲ್ವ್ ಮಾಡ್ಕೊಳ್ಳೋದೇ ಸಕ್ಸಸ್ ಅನ್ಸುತ್ತೆ.